ಕೆನಡಾ, ಮೆಕ್ಸಿಕೋ ವಿರುದ್ಧ ಸುಂಕದ ಸಮರ ನಡೆಸ್ತಾ ಇರುವಂತಹ ಟ್ರಂಪ್ ಭಾರತದ ಮೇಲೂ ಕಣ್ಣಿಟ್ಟಿದ್ದಾರೆ. ಭಾರತಕ್ಕೆ ಬರೆ ಎಳೆಯೋದಕ್ಕೆ Donald Trump ಕಾಯುತ್ತಿದ್ದಾರೆ. ಆದರೆ America ವಸ್ತುಗಳಿಗೆ ಹೆಚ್ಚಿನ ಸುಂಕ ವಿಧಿಸುವ ಚಾಟಿಯಿಂದ ತಪ್ಪಿಸಿಕೊಂಡಿದ್ದಾರೆ. ಈ ಬಗ್ಗೆ ಅವರೇ ಹೇಳಿಕೊಂಡಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ.
ಸುಂಕ ಕಡಿತಕ್ಕೆ ಭಾರತ ಒಪ್ಪಿದ್ಯಾ? Trump ಟ್ವೀಟ್, ಕಾಂಗ್ರೆಸ್ ಟಾಂಗ್. Donald Trump ಈಗಾಗಲೇ ಮೆಕ್ಸಿಕೋ, ಕೆನಡಾ, ಚೀನಾ ಸೇರಿದಂತೆ ಕೆಲ ದೇಶಗಳ ವಿರುದ್ಧ ಸುಂಕ ಸಮರ ಸಾರಿದ್ದಾರೆ. ಬೇರೆ ದೇಶದಿಂದ ಅಮೆರಿಕಕ್ಕೆ ಬರುವ ವಸ್ತುಗಳ ಮೇಲೆ ಹೆಚ್ಚಿನ ಸುಂಕ ವಿಧಿಸಿದ್ದಾರೆ. ಆದ್ರೆ ತಾವು ಮಾತ್ರ ಹೆಚ್ಚುವರಿ ಸುಂಕದ ಸಂಕಷ್ಟದಿಂದ ಸೇಫ್ ಆಗಿದ್ದಾರೆ. ಭಾರತ ಮತ್ತು America ದೋಸ್ತಿಗಳು ಅಂತ ಮೋದಿ ಹೇಳ್ತಿರ್ತಾರೆ. ಆದ್ರೆ ಟ್ರಂಪ್ನ ನಂಬಿದ್ದಕ್ಕೆ ದೊಡ್ಡ ಚೊಂಬು ಕೊಟ್ಟಿದ್ದಾರೆ. ಯಾಕಂದ್ರೆ ಸುಂಕ ಕಡಿತಕ್ಕೆ ಭಾರತ ಒಪ್ಪಿಕೊಂಡಿದೆ ಎಂದು America ಅಧ್ಯಕ್ಷ Donald Trump ಹೇಳಿದ್ದು, ಈ ಹೇಳಿಕೆ ದೊಡ್ಡ ಸಂಚಲನ ಸೃಷ್ಟಿಸಿದೆ.
Canada, Mexico, and then you just go right down the line. India charges us massive tariffs, massive. You can't even sell anything into India. It's almost, it's almost restrictive. They, it is restrictive. You know, we do very little business inside. Uh, they've agreed, by the way, they want to cut their tariffs way down now because somebody's finally exposing them for what they've done. And
ಸುಂಕ ಕಡಿತಕ್ಕೆ ಭಾರತ ಒಪ್ಪಿಕೊಂಡಿದೆ ಎಂದು ಟ್ರಂಪ್ ಶಾಕ್ ಕೊಟ್ಟಿದ್ದಾರೆ. ಅಮೆರಿಕದ ವಸ್ತುಗಳಿಗೆ ಭಾರತ ಹೆಚ್ಚು ಸುಂಕ ವಿಧಿಸಲ್ಲ. ಭಾರತದ ಸುಂಕ ದರಗಳು ಅಸಹನೀಯವಾಗಿವೆ. ಭಾರತ ನಮ್ಮ ಮೇಲೆ ಭಾರಿ ಸುಂಕ ವಿಧಿಸುತ್ತಿದೆ. ಬೃಹತ್ ಪ್ರಮಾಣದ ಸುಂಕದಿಂದ ಅದು ದ್ವಿಪಕ್ಷೀಯ ವ್ಯಾಪಾರದಲ್ಲಿ ಭಾರಿ ಲಾಭ ಗಳಿಸುತ್ತಿವೆ. ಭಾರತದ ಸುಂಕ ದರಕ್ಕೆ ಪ್ರತಿಯಾಗಿ ನಮ್ಮ ದರ ಹೆಚ್ಚಳ ಮಾಡಲಾಗಿದೆ. America ಸುಂಕ ದರ ಹೆಚ್ಚಿಸುವುದರಲ್ಲಿ ಯಾವ ತಪ್ಪಿಲ್ಲ ಎಂದಿದ್ದಾರೆ. Donald Trump ಈ ಹೇಳಿಕೆಗೆ ಕಾಂಗ್ರೆಸ್ ನಾಯಕರು ಕೆಂಡ ಕಾರಿದ್ದಾರೆ. ಫ್ರೆಂಡ್ ಅಂತ ಹೇಳಿಕೊಳ್ಳುವ ಟ್ರಂಪ್ ಹೇಳಿಕೆಯ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇದಕ್ಕೆ ಕೇಂದ್ರ ಸರ್ಕಾರ ಕೂಡಲೇ ಉತ್ತರಿಸಬೇಕೆಂದು ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಟ್ವೀಟ್ ಮೂಲಕ ಗುಡುಗಿದ್ದಾರೆ. ಸುಂಕ ಸಮರ ಸಾರಿರುವ America ಸದ್ಯ ಭಾರತಕ್ಕೆ ಚೊಂಬು ಕೊಟ್ಟಿದೆ. America ವಸ್ತುಗಳಿಗೆ ಸುಂಕ ಕಡಿತಗೊಳಿಸಿದ್ದು ಭಾರತ ಮಾಡ್ತಿರೋದು ಅನ್ಯಾಯ ಅಂತ ಕೂಡ ಆರೋಪಿಸಿದ್ದಾರೆ. ಇದಕ್ಕೆ ಮೋದಿ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ನೋಡಬೇಕಿದೆ.
ಕೆನಡಾ, ಮೆಕ್ಸಿಕೋ ವಿರುದ್ಧ ಸುಂಕದ ಸಮರ ನಡೆಸ್ತಾ ಇರುವಂತಹ ಟ್ರಂಪ್ ಭಾರತದ ಮೇಲೂ ಕಣ್ಣಿಟ್ಟಿದ್ದಾರೆ. ಭಾರತಕ್ಕೆ ಬರೆ ಎಳೆಯೋದಕ್ಕೆ Donald Trump ಕಾಯುತ್ತಿದ್ದಾರೆ. ಆದರೆ America ವಸ್ತುಗಳಿಗೆ ಹೆಚ್ಚಿನ ಸುಂಕ ವಿಧಿಸುವ ಚಾಟಿಯಿಂದ ತಪ್ಪಿಸಿಕೊಂಡಿದ್ದಾರೆ. ಈ ಬಗ್ಗೆ ಅವರೇ ಹೇಳಿಕೊಂಡಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ.
ಸುಂಕ ಕಡಿತಕ್ಕೆ ಭಾರತ ಒಪ್ಪಿದ್ಯಾ? Trump ಟ್ವೀಟ್, ಕಾಂಗ್ರೆಸ್ ಟಾಂಗ್. Donald Trump ಈಗಾಗಲೇ ಮೆಕ್ಸಿಕೋ, ಕೆನಡಾ, ಚೀನಾ ಸೇರಿದಂತೆ ಕೆಲ ದೇಶಗಳ ವಿರುದ್ಧ ಸುಂಕ ಸಮರ ಸಾರಿದ್ದಾರೆ. ಬೇರೆ ದೇಶದಿಂದ ಅಮೆರಿಕಕ್ಕೆ ಬರುವ ವಸ್ತುಗಳ ಮೇಲೆ ಹೆಚ್ಚಿನ ಸುಂಕ ವಿಧಿಸಿದ್ದಾರೆ. ಆದ್ರೆ ತಾವು ಮಾತ್ರ ಹೆಚ್ಚುವರಿ ಸುಂಕದ ಸಂಕಷ್ಟದಿಂದ ಸೇಫ್ ಆಗಿದ್ದಾರೆ. ಭಾರತ ಮತ್ತು America ದೋಸ್ತಿಗಳು ಅಂತ ಮೋದಿ ಹೇಳ್ತಿರ್ತಾರೆ. ಆದ್ರೆ ಟ್ರಂಪ್ನ ನಂಬಿದ್ದಕ್ಕೆ ದೊಡ್ಡ ಚೊಂಬು ಕೊಟ್ಟಿದ್ದಾರೆ. ಯಾಕಂದ್ರೆ ಸುಂಕ ಕಡಿತಕ್ಕೆ ಭಾರತ ಒಪ್ಪಿಕೊಂಡಿದೆ ಎಂದು America ಅಧ್ಯಕ್ಷ Donald Trump ಹೇಳಿದ್ದು, ಈ ಹೇಳಿಕೆ ದೊಡ್ಡ ಸಂಚಲನ ಸೃಷ್ಟಿಸಿದೆ.
Canada, Mexico, and then you just go right down the line. India charges us massive tariffs, massive. You can't even sell anything into India. It's almost, it's almost restrictive. They, it is restrictive. You know, we do very little business inside. Uh, they've agreed, by the way, they want to cut their tariffs way down now because somebody's finally exposing them for what they've done. And
ಸುಂಕ ಕಡಿತಕ್ಕೆ ಭಾರತ ಒಪ್ಪಿಕೊಂಡಿದೆ ಎಂದು ಟ್ರಂಪ್ ಶಾಕ್ ಕೊಟ್ಟಿದ್ದಾರೆ. ಅಮೆರಿಕದ ವಸ್ತುಗಳಿಗೆ ಭಾರತ ಹೆಚ್ಚು ಸುಂಕ ವಿಧಿಸಲ್ಲ. ಭಾರತದ ಸುಂಕ ದರಗಳು ಅಸಹನೀಯವಾಗಿವೆ. ಭಾರತ ನಮ್ಮ ಮೇಲೆ ಭಾರಿ ಸುಂಕ ವಿಧಿಸುತ್ತಿದೆ. ಬೃಹತ್ ಪ್ರಮಾಣದ ಸುಂಕದಿಂದ ಅದು ದ್ವಿಪಕ್ಷೀಯ ವ್ಯಾಪಾರದಲ್ಲಿ ಭಾರಿ ಲಾಭ ಗಳಿಸುತ್ತಿವೆ. ಭಾರತದ ಸುಂಕ ದರಕ್ಕೆ ಪ್ರತಿಯಾಗಿ ನಮ್ಮ ದರ ಹೆಚ್ಚಳ ಮಾಡಲಾಗಿದೆ. America ಸುಂಕ ದರ ಹೆಚ್ಚಿಸುವುದರಲ್ಲಿ ಯಾವ ತಪ್ಪಿಲ್ಲ ಎಂದಿದ್ದಾರೆ. Donald Trump ಈ ಹೇಳಿಕೆಗೆ ಕಾಂಗ್ರೆಸ್ ನಾಯಕರು ಕೆಂಡ ಕಾರಿದ್ದಾರೆ. ಫ್ರೆಂಡ್ ಅಂತ ಹೇಳಿಕೊಳ್ಳುವ ಟ್ರಂಪ್ ಹೇಳಿಕೆಯ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇದಕ್ಕೆ ಕೇಂದ್ರ ಸರ್ಕಾರ ಕೂಡಲೇ ಉತ್ತರಿಸಬೇಕೆಂದು ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಟ್ವೀಟ್ ಮೂಲಕ ಗುಡುಗಿದ್ದಾರೆ. ಸುಂಕ ಸಮರ ಸಾರಿರುವ America ಸದ್ಯ ಭಾರತಕ್ಕೆ ಚೊಂಬು ಕೊಟ್ಟಿದೆ. America ವಸ್ತುಗಳಿಗೆ ಸುಂಕ ಕಡಿತಗೊಳಿಸಿದ್ದು ಭಾರತ ಮಾಡ್ತಿರೋದು ಅನ್ಯಾಯ ಅಂತ ಕೂಡ ಆರೋಪಿಸಿದ್ದಾರೆ. ಇದಕ್ಕೆ ಮೋದಿ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ನೋಡಬೇಕಿದೆ. News day.
ಕೆನಡಾ, ಮೆಕ್ಸಿಕೋ ವಿರುದ್ಧ ಸುಂಕದ ಸಮರ ನಡೆಸ್ತಾ ಇರುವಂತಹ ಟ್ರಂಪ್ ಭಾರತದ ಮೇಲೂ ಕಣ್ಣಿಟ್ಟಿದ್ದಾರೆ. ಭಾರತಕ್ಕೆ ಬರೆ ಎಳೆಯೋದಕ್ಕೆ Donald Trump ಕಾಯುತ್ತಿದ್ದಾರೆ. ಆದರೆ America ವಸ್ತುಗಳಿಗೆ ಹೆಚ್ಚಿನ ಸುಂಕ ವಿಧಿಸುವ ಚಾಟಿಯಿಂದ ತಪ್ಪಿಸಿಕೊಂಡಿದ್ದಾರೆ. ಈ ಬಗ್ಗೆ ಅವರೇ ಹೇಳಿಕೊಂಡಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ.
ಸುಂಕ ಕಡಿತಕ್ಕೆ ಭಾರತ ಒಪ್ಪಿದ್ಯಾ? Trump ಟ್ವೀಟ್, ಕಾಂಗ್ರೆಸ್ ಟಾಂಗ್.
Donald Trump ಈಗಾಗಲೇ ಮೆಕ್ಸಿಕೋ, ಕೆನಡಾ, ಚೀನಾ ಸೇರಿದಂತೆ ಕೆಲ ದೇಶಗಳ ವಿರುದ್ಧ ಸುಂಕ ಸಮರ ಸಾರಿದ್ದಾರೆ. ಬೇರೆ ದೇಶದಿಂದ ಅಮೆರಿಕಕ್ಕೆ ಬರುವ ವಸ್ತುಗಳ ಮೇಲೆ ಹೆಚ್ಚಿನ ಸುಂಕ ವಿಧಿಸಿದ್ದಾರೆ. ಆದ್ರೆ ತಾವು ಮಾತ್ರ ಹೆಚ್ಚುವರಿ ಸುಂಕದ ಸಂಕಷ್ಟದಿಂದ ಸೇಫ್ ಆಗಿದ್ದಾರೆ. ಭಾರತ ಮತ್ತು America ದೋಸ್ತಿಗಳು ಅಂತ ಮೋದಿ ಹೇಳ್ತಿರ್ತಾರೆ. ಆದ್ರೆ ಟ್ರಂಪ್ನ ನಂಬಿದ್ದಕ್ಕೆ ದೊಡ್ಡ ಚೊಂಬು ಕೊಟ್ಟಿದ್ದಾರೆ. ಯಾಕಂದ್ರೆ ಸುಂಕ ಕಡಿತಕ್ಕೆ ಭಾರತ ಒಪ್ಪಿಕೊಂಡಿದೆ ಎಂದು America ಅಧ್ಯಕ್ಷ Donald Trump ಹೇಳಿದ್ದು, ಈ ಹೇಳಿಕೆ ದೊಡ್ಡ ಸಂಚಲನ ಸೃಷ್ಟಿಸಿದೆ.
Canada, Mexico, and then you just go right down the line. India charges us massive tariffs, massive. You can't even sell anything into India. It's almost, it's almost restrictive. They, it is restrictive. You know, we do very little business inside. Uh, they've agreed, by the way, they want to cut their tariffs way down now because somebody's finally exposing them for what they've done. And
ಸುಂಕ ಕಡಿತಕ್ಕೆ ಭಾರತ ಒಪ್ಪಿಕೊಂಡಿದೆ ಎಂದು ಟ್ರಂಪ್ ಶಾಕ್ ಕೊಟ್ಟಿದ್ದಾರೆ. ಅಮೆರಿಕದ ವಸ್ತುಗಳಿಗೆ ಭಾರತ ಹೆಚ್ಚು ಸುಂಕ ವಿಧಿಸಲ್ಲ. ಭಾರತದ ಸುಂಕ ದರಗಳು ಅಸಹನೀಯವಾಗಿವೆ. ಭಾರತ ನಮ್ಮ ಮೇಲೆ ಭಾರಿ ಸುಂಕ ವಿಧಿಸುತ್ತಿದೆ. ಬೃಹತ್ ಪ್ರಮಾಣದ ಸುಂಕದಿಂದ ಅದು ದ್ವಿಪಕ್ಷೀಯ ವ್ಯಾಪಾರದಲ್ಲಿ ಭಾರಿ ಲಾಭ ಗಳಿಸುತ್ತಿವೆ. ಭಾರತದ ಸುಂಕ ದರಕ್ಕೆ ಪ್ರತಿಯಾಗಿ ನಮ್ಮ ದರ ಹೆಚ್ಚಳ ಮಾಡಲಾಗಿದೆ. America ಸುಂಕ ದರ ಹೆಚ್ಚಿಸುವುದರಲ್ಲಿ ಯಾವ ತಪ್ಪಿಲ್ಲ ಎಂದಿದ್ದಾರೆ. Donald Trump ಈ ಹೇಳಿಕೆಗೆ ಕಾಂಗ್ರೆಸ್ ನಾಯಕರು ಕೆಂಡ ಕಾರಿದ್ದಾರೆ. ಫ್ರೆಂಡ್ ಅಂತ ಹೇಳಿಕೊಳ್ಳುವ ಟ್ರಂಪ್ ಹೇಳಿಕೆಯ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇದಕ್ಕೆ ಕೇಂದ್ರ ಸರ್ಕಾರ ಕೂಡಲೇ ಉತ್ತರಿಸಬೇಕೆಂದು ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಟ್ವೀಟ್ ಮೂಲಕ ಗುಡುಗಿದ್ದಾರೆ. ಸುಂಕ ಸಮರ ಸಾರಿರುವ America ಸದ್ಯ ಭಾರತಕ್ಕೆ ಚೊಂಬು ಕೊಟ್ಟಿದೆ. America ವಸ್ತುಗಳಿಗೆ ಸುಂಕ ಕಡಿತಗೊಳಿಸಿದ್ದು ಭಾರತ ಮಾಡ್ತಿರೋದು ಅನ್ಯಾಯ ಅಂತ ಕೂಡ ಆರೋಪಿಸಿದ್ದಾರೆ. ಇದಕ್ಕೆ ಮೋದಿ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ನೋಡಬೇಕಿದೆ. News day.
ಕೆನಡಾ, ಮೆಕ್ಸಿಕೋ ವಿರುದ್ಧ ಸುಂಕದ ಸಮರ ನಡೆಸ್ತಾ ಇರುವಂತಹ ಟ್ರಂಪ್ ಭಾರತದ ಮೇಲೂ ಕಣ್ಣಿಟ್ಟಿದ್ದಾರೆ. ಭಾರತಕ್ಕೆ ಬರೆ ಎಳೆಯೋದಕ್ಕೆ Donald Trump ಕಾಯುತ್ತಿದ್ದಾರೆ. ಆದರೆ America ವಸ್ತುಗಳಿಗೆ ಹೆಚ್ಚಿನ ಸುಂಕ ವಿಧಿಸುವ ಚಾಟಿಯಿಂದ ತಪ್ಪಿಸಿಕೊಂಡಿದ್ದಾರೆ. ಈ ಬಗ್ಗೆ ಅವರೇ ಹೇಳಿಕೊಂಡಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ.
ಸುಂಕ ಕಡಿತಕ್ಕೆ ಭಾರತ ಒಪ್ಪಿದ್ಯಾ? Trump tweet, Congress ಟಾಂಗ್. Donald Trump ಈಗಾಗಲೇ ಮೆಕ್ಸಿಕೋ, ಕೆನಡಾ, ಚೀನಾ ಸೇರಿದಂತೆ ಕೆಲ ದೇಶಗಳ ವಿರುದ್ಧ ಸುಂಕ ಸಮರ ಸಾರಿದ್ದಾರೆ. ಬೇರೆ ದೇಶದಿಂದ ಅಮೆರಿಕಕ್ಕೆ ಬರುವ ವಸ್ತುಗಳ ಮೇಲೆ ಹೆಚ್ಚಿನ ಸುಂಕ ವಿಧಿಸಿದ್ದಾರೆ. ಆದ್ರೆ ತಾವು ಮಾತ್ರ ಹೆಚ್ಚುವರಿ ಸುಂಕದ ಸಂಕಷ್ಟದಿಂದ ಸೇಫ್ ಆಗಿದ್ದಾರೆ. ಭಾರತ ಮತ್ತು America ದೋಸ್ತಿಗಳು ಅಂತ ಮೋದಿ ಹೇಳ್ತಿರ್ತಾರೆ. ಆದ್ರೆ ಟ್ರಂಪ್ನ ನಂಬಿದ್ದಕ್ಕೆ ದೊಡ್ಡ ಚೊಂಬು ಕೊಟ್ಟಿದ್ದಾರೆ. ಯಾಕಂದ್ರೆ ಸುಂಕ ಕಡಿತಕ್ಕೆ ಭಾರತ ಒಪ್ಪಿಕೊಂಡಿದೆ ಎಂದು America ಅಧ್ಯಕ್ಷ Donald Trump ಹೇಳಿದ್ದು, ಈ ಹೇಳಿಕೆ ದೊಡ್ಡ ಸಂಚಲನ ಸೃಷ್ಟಿಸಿದೆ.
Canada, Mexico, and then you just go right down the line. India charges us massive tariffs, massive. You can't even sell anything into India. It's almost, it's almost restrictive. They, it is restrictive. You know, we do very little business inside. Uh, they've agreed, by the way, they want to cut their tariffs way down now because somebody's finally exposing them for what they've done. And
ಸುಂಕ ಕಡಿತಕ್ಕೆ ಭಾರತ ಒಪ್ಪಿಕೊಂಡಿದೆ ಎಂದು ಟ್ರಂಪ್ ಶಾಕ್ ಕೊಟ್ಟಿದ್ದಾರೆ. ಅಮೆರಿಕದ ವಸ್ತುಗಳಿಗೆ ಭಾರತ ಹೆಚ್ಚು ಸುಂಕ ವಿಧಿಸಲ್ಲ. ಭಾರತದ ಸುಂಕ ದರಗಳು ಅಸಹನೀಯವಾಗಿವೆ. ಭಾರತ ನಮ್ಮ ಮೇಲೆ ಭಾರಿ ಸುಂಕ ವಿಧಿಸುತ್ತಿದೆ. ಬೃಹತ್ ಪ್ರಮಾಣದ ಸುಂಕದಿಂದ ಅದು ದ್ವಿಪಕ್ಷೀಯ ವ್ಯಾಪಾರದಲ್ಲಿ ಭಾರಿ ಲಾಭ ಗಳಿಸುತ್ತಿವೆ. ಭಾರತದ ಸುಂಕ ದರಕ್ಕೆ ಪ್ರತಿಯಾಗಿ ನಮ್ಮ ದರ ಹೆಚ್ಚಳ ಮಾಡಲಾಗಿದೆ. America ಸುಂಕ ದರ ಹೆಚ್ಚಿಸುವುದರಲ್ಲಿ ಯಾವ ತಪ್ಪಿಲ್ಲ ಎಂದಿದ್ದಾರೆ. Donald Trump ಈ ಹೇಳಿಕೆಗೆ ಕಾಂಗ್ರೆಸ್ ನಾಯಕರು ಕೆಂಡ ಕಾರಿದ್ದಾರೆ. ಫ್ರೆಂಡ್ ಅಂತ ಹೇಳಿಕೊಳ್ಳುವ ಟ್ರಂಪ್ ಹೇಳಿಕೆಯ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇದಕ್ಕೆ ಕೇಂದ್ರ ಸರ್ಕಾರ ಕೂಡಲೇ ಉತ್ತರಿಸಬೇಕೆಂದು ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಟ್ವೀಟ್ ಮೂಲಕ ಗುಡುಗಿದ್ದಾರೆ. ಸುಂಕ ಸಮರ ಸಾರಿರುವ America ಸದ್ಯ ಭಾರತಕ್ಕೆ ಚೊಂಬು ಕೊಟ್ಟಿದೆ. America ವಸ್ತುಗಳಿಗೆ ಸುಂಕ ಕಡಿತಗೊಳಿಸಿದ್ದು ಭಾರತ ಮಾಡ್ತಿರೋದು ಅನ್ಯಾಯ ಅಂತ ಕೂಡ.